6/9/2025ರಂದು ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪಿಕ್ಚರ್ ಕಂಡು ಬರುತ್ತೆ. ಆ ಪಿಕ್ಚರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಒಂದು ಕಾರ್ ಇರುತ್ತೆ. ಒಂದು ಸಿಲ್ವರ್ ಕಲರ್ ಕಾರ್ ಮೇಲೆ ಒಂದು ನಂಬರ್ ಪ್ಲೇಟ್ ಎಲ್ಲಿ ಅಳವಡಿಸ್ತಾರೆ, ಆ ನಂಬರ್ ಪ್ಲೇಟ್ ಜಾಗದಲ್ಲಿ ಒಂದು ಡೇಟ್ ಬರುತ್ತೆ. ಆ ಡೇಟ್ ಪಕ್ಕದಲ್ಲಿ ನಮಗೆ ಪಾಕಿಸ್ತಾನ್ ಫ್ಲಾಗ್ ತರ ಕಾಣೋ ಒಂದು ಆಕಾರ ಕಾಣುತ್ತೆ. ಇದನ್ನ ನೋಡಿದ ತಕ್ಷಣ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಮಾನಿಟರಿಂಗ್ ಮಾಡ್ತಿರೋದ್ರಿಂದ ಈ ಪ್ರಕರಣವನ್ನು ನಾವು ಕೂಡಲೇ ಭೇದಿಸಿ ಒಂದು ಸುಮೋಟೋ ಕೇಸ್ನ ನಾವು ಗದಗ್ ಪೊಲೀಸ್ ಶಹರ ಠಾಣೆಯಲ್ಲಿ ದಾಖಲು ಮಾಡ್ಕೊಂತೀವಿ. ಇದು ಮಾಡ್ಕೊಂಡಿದ ನಂತರ ನಾವು ಇಮಿಡಿಯೇಟ್ಲಿ ಈ ಪ್ರಕರಣದ ಬಗ್ಗೆ ನಾವು ಇನ್ಸ್ಟಾಗ್ರಾಮ್ ಕೂಡ ಬರೆದಿರ್ತೀವಿ. ಈ ಒಂದು ವ್ಯಕ್ತಿ ಯಾರಿದ್ದಾರೆ ಈ ಅಕೌಂಟ್ಗೆ ಸಂಬಂಧಪಟ್ಟಂಗೆ ಮತ್ತೆ ಎಲ್ಲಿಗೆ ಶೇರ್ ಆಗಿದೆ ಅಂತ ಹೇಳಿ ನೋಡ್ಲಿಕ್ಕೆ ನಾವು ಬರ್ದಿದ್ದೀವಿ. ಅದ್ರದ್ದು ಮಾಹಿತಿ ಇನ್ನ ಅವೇಟೆಡ್ ಇದೆ. ಬಟ್ ಅದು ಮಧ್ಯದಲ್ಲಿ ನಾವು ಬೇರೆ ಕಡೆಯಿಂದ ಬಲ್ಲ ಮೂಲಗಳಿಂದ ಮಾಹಿತಿ ತೆಗೆದಿದ್ದ ಪ್ರಕಾರ ಇಬ್ರು ಯುವಕರು ಯಾರು ಅಂತ ಹೇಳಿ ನಮಗೆ ಪತ್ತೆ ಆಗಿರ್ತಾರೆ. ಈ ಪತ್ತೆ ಆಗಿರೋ ಇಬ್ರು ಯುವಕರನ್ನ ನಾವು ಈಗಾಗಲೇ ದಸ್ತಗಿರಿ ಮಾಡಿ ಅವರಿಗೆ ಜುವೆನೈಲ್ ಜಸ್ಟಿಸ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಇವರಿಬ್ರು ಮೈನರ್ ಇರ್ತಾರೆ. ಅವ್ರು ಮೈನರ್ ಇರೋ ಕಾರಣಕ್ಕಾಗಿ ಇವರ ಹೆಸರು ಆಗಲಿ ವಿಳಾಸ ಆಗಲಿ ನಾನು ಈ ಸಮಯದಲ್ಲಿ ತಮಗೆ ಕಾಯ್ದೆಯ ಪ್ರಕಾರ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಇಬ್ರಿಗೂ ನಾವು ಜುಡಿಷಿಯಲ್ ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ಈಗ ನ್ಯಾಯಾಂಗ ಬಂಧನ ಆಗಿದೆ.
ಸರ್, ಏನು ಉದ್ದೇಶ ಏನಿತ್ತು ಸರ್? ಯಾಕೆ?
ಈ ಉದ್ದೇಶ ಏನು ಅಂತ ಹೇಳಿ ಇನ್ನ ನಮ್ದು ತನಿಖೆ ನೋಡಿ, ಪ್ರಕರಣ ಆಗಿದೆ. ನಾವು ತನಿಖೆ ಬಹಳ ಪ್ರಿಲಿಮಿನರಿ ಹಂತದಲ್ಲಿದೆ. ದಸ್ತಗಿರಿ ಮಾಡಿದೀವಿ ನಾವು, ಏನೋ ರಿಮ್ಯಾಂಡ್ ಹೋಮ್ಗೂ ಕೂಡ ಕಳಿಸಿದೀವಿ. ಇನ್ನ ತನಿಖೆ ಮಾಡಬೇಕಾಗಿದೆ ಮತ್ತೆ ಇನ್ಸ್ಟಾಗ್ರಾಮ್ ರಿಪ್ಲೈ ಕೂಡ ಬರಬೇಕಾಗಿದೆ. ಬಟ್ ಮೇಲ್ನೋಟಕ್ಕೆ ಹುಡುಗರ ಪ್ರಿಲಿಮಿನರಿ ಆಗಿ ಹೇಳೋ ಪ್ರಕಾರ ಅವರು ನಮ್ಗೆ ಗೊತ್ತಿಲ್ಲದೆ ಮಾಡಿದೀವಿ ಅಂತ ಹೇಳಿ ಹೇಳ್ತಾರೆ. ಬಟ್ ಆದ್ರೂ ಸಹ ತಪ್ಪು ತಪ್ಪೆ. ಸೊ ಆ ನಿಟ್ಟಲ್ಲಿ ನಾವು ಕ್ರಮ ಜರುಗಿಸಿದ್ವಿ.
ಅಂದ್ರೆ ಇವು ದೇಶದ ಅಭಿಮಾನ ಸರ್, ಒಂದ್ ಕಡೆ ಪಾಕಿಸ್ತಾನ ದೇಶದಲ್ಲಿದ್ದು ಈ ರೀತಿ ಮಾಡೋದ್ರಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಅಂದ್ರೆ ಬೇರೆ ಕೃತ್ಯ
ನೋಡಿ, ತಪ್ಪು ತಪ್ಪೆ. ಇಂಥದ್ದೆಲ್ಲ ಮಾಡಿದ್ರೆ ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಎರಡು ಗುಂಪುಗಳಾಗ್ಲಿ ಯಾವುದೇ ಸಮಾಜಕ್ಕಾಗ್ಲಿ ಪ್ರತಿಯೊಂದು ಭಾರತೀಯನಿಗೂ ಇಂಥೊಂದು ಕೃತ್ಯ ಮಾಡಿದ್ರೆ ನೋವು ಉಂಟಾಗುತ್ತೆ. ಸೊ ಅಂಥದ್ದು ಇವರು ಅರ್ಥ ಮಾಡಿದ್ರೋ ಅರಿವೆ ಮಾಡಿದ್ರೋ ಇದ್ರ ಬಗ್ಗೆ ನಾವಿನ್ನ ತನಿಖೆ ಮಾಡಬೇಕಾಗಿದೆ. ಬಟ್ ಇದು ಅಪರಾಧ ನಡೆದಿರೋದ್ರಿಂದ ಇದ್ರ ಮೇಲೆ ನಾವು ಕಾನೂನಾತ್ಮಕ FIR ಕೂಡ ಮಾಡಿದ್ದೀವಿ, ಅವ್ರಿಗೆ ದಸ್ತಗಿರಿ ಕೂಡ ಮಾಡಿದ್ದೀವಿ.
ಇಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಸರ್, ಇವ್ರ ಹಿಂದೆ ಯಾರಾದರೂ ಸಂಘಟನೆಯವರಿದ್ರ ಅಥವಾ ಯಾರಾದರೂ ಹೇಳಿ ಮಾಡಿಸಿದ್ರ, ದೊಡ್ಡವರಿದ್ರ? ಯಾಕಂದ್ರೆ ಇಷ್ಟು ಸಣ್ಣ ವಯಸ್ಸಿನಾಗ, 17 ವಯಸ್ಸಿನವ್ರು ಅಂತ ಹೇಳಿ ಮಾಹಿತಿ ಬಂತು. ಅವ್ರಿಗೆ ಹೆಂಗೆ ಅದನ್ನು ಚಿತ್ರ ತೆಗಿಬೇಕಂದ್ರೆ ಯಾರಾದರೂ ಹೇಳಿ ಮಾಡಿಸಿದ್ರ?
ಪ್ರಕರಣ ಆಗಿ ಕೇವಲ 48ರಿಂದ 56 ಗಂಟೆ ಆಗಿದೆ. ಸೊ ನಿಮಗೆ ಗೊತ್ತು, ಸಾಮಾಜಿಕ ಜಾಲತಾಣದಲ್ಲಿ ಫಸ್ಟ್ ನಾವು ಅಕೌಂಟ್ ಬೇಸಿಸ್ ಮೇಲೆ ಹುಡ್ಕೋದೇ ಬಹಳ ಕಷ್ಟ ಇದೆ. ಬಟ್ ಆದರೂ ಸಹ ನಾವು ಪತ್ತೆ ಹಚ್ಚಿದ್ದೀವಿ, ಪತ್ತೆ ಹಚ್ಚಿ ದಸ್ತಗಿರಿ ಮಾಡಿದ್ದೀವಿ. ಸೊ ನಮಗೆ
ಎಲ್ಲಿಯವ್ರು ಸರ್ ಅವರು? ಎಲ್ಲಿಯವ್ರು ಸರ್? ಗದಗ?
ಇದು ಇಬ್ರು ಮೈನರ್ ಇರೋದ್ರಿಂದ ಅದು ಡೀಟೇಲ್ಸ್ ನಾನು ಏನು ಪ್ರಸ್ತಾಪ ಮಾಡಲಿಕ್ಕೆ ಆಗಂಗಿಲ್ಲ.
ಅಲ್ಲ, ಗದಗ ಗದಗ ನಿವಾಸಿ.
ಕಾಯ್ದೆ ಅಡಿಯಲ್ಲಿ ಅದಕ್ಕೆ ನನಗೆ ಅವಕಾಶ ಇರೋದಿಲ್ಲ, ನಾನು ಪ್ರಸ್ತಾಪ ಮಾಡೋಂಗಿಲ್ಲ. ಬಟ್ ದಸ್ತಗಿರಿ ಆಗಿರೋದಂತನೂ ಇದೆ. ಮತ್ತೆ ಇದ್ರ ಬಗ್ಗೆ ಅವರ ಹೆಸರನ್ನ ಎಲ್ಲೂ ಬಹಿರಂಗವಾಗಿ ಪ್ರಸ್ತಾಪ ಯಾವುದೇ ಮಾಧ್ಯಮನೂ ಕೂಡ ಮಾಡಬಾರ್ದು ಅಂತ ಹೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವರು ಮೈನರ್ ಇದ್ದಾರೆ. ಸೊ ಮೈನರಿಗೆ ವಿಶೇಷವಾದ ಆಕ್ಟ್ ಪ್ರಕಾರನೇ ಅವರಿಗೆ ಆ ರೀತಿ ಪ್ರೊಟೆಕ್ಷನ್ ಇದೆ. They are children in conflict with law ಅಂತ ಹೇಳಿ ನಾವು ಕರಿತೀವಿ.
ಸರ್, ಈಗ ಈ ಸಾಮಾಜಿಕ ಜಾಲತಾಣದಿಂದ ಈ ರೀತಿ ಅಂದ್ರೆ ಒಂದು ಧರ್ಮಕ್ಕೆ ಭಾವನೆಗೆ ಧಕ್ಕೆ ತರೋದಾಗಿರ್ಬೋದು ಅಥವಾ ದೇಶಕ್ಕೆ ಸಂಬಂಧಪಟ್ಟಂಗೆ ಅದ್ರ ವಿರುದ್ಧವಾಗಿ ಪೋಸ್ಟ್ ಮಾಡೋದಾಗಿರ್ಬೋದು, ಈ ಟೈಪ್ ಮಾಡಾಕತ್ತಾರೆ.
ದೇಶಕ್ಕೆ.
ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗೈತಿ. ಇದಕ್ಕೆ ಹಿಂಗೆ ಇಂಥ ಪ್ರಕರಣಗಳಿಂದ ತಾವು ಏನು ಸಂದೇಶ ಕೊಡ್ತೀರಿ ಸರ್? ಅಂದ್ರೆ ಯಾವ ರೀತಿ ಅವ್ರಿಗೆ ಕಾನೂನು ರೀತಿಯ ಕ್ರಮ?
ಇದು ನೋಡಿ, ಇದು ಒಂದು ಧರ್ಮಕ್ಕೆ ಧಕ್ಕೆ ತರೋಂಥದ್ದಲ್ಲ, ಇದು ದೇಶಕ್ಕೆ ಧಕ್ಕೆ ತರುವಂತ ಒಂದು ವಿಚಾರ. ಸೊ ಇದು ಎಲ್ಲ ಎಲ್ಲ ಜನಕ್ಕೂ, ಪ್ರತಿಯೊಂದು ಭಾರತೀಯನಿಗೂ ಇದು ನೋವಾಗುವಂತ ಒಂದು ಸಂಗತಿಯಾಗಿರುತ್ತೆ. ಸೊ ಆ ನಿಟ್ಟಲ್ಲಿ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನ ಪೊಲೀಸ್ ಇಲಾಖೆ ಆಲ್ರೆಡಿ ಮಾಡಿದೆ. ನಾವು ಅದಕ್ಕೆ ಸಾಮಾಜಿಕ ಜಾಲತಾಣನ ಮಾನಿಟರ್ ಮಾಡ್ತಿರ್ತೀವಿ. ಸೊ ನೀವು ಸಾಮಾಜಿಕ ಜಾಲತಾಣದಲ್ಲಿ ಏನೋ ಒಂದು ಹಾಕ್ಬೋದು, ಮತ್ತೆ ಏನೋ ಒಂದು ಮಾಡಿ ಏನೋ ಶಾಂತಿನ ಕೆಡಿಸ್ಬೋದು ಅಥವಾ ಜನಕ್ಕೆ ಇದು ಮಾಡ್ಬೋದು ಅಂತ ಹೇಳಿದ್ರೆ ಅದು ಸುಳ್ಳಿದೆ. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ವಿಶೇಷವಾಗಿ ಸಾಮಾಜಿಕ ಜಾಲತಾಣನ ಮಾನಿಟರಿಂಗ್ ಮಾಡ್ಲಿಕ್ಕೇನೆ ನಾವು ನಮ್ಮ ಪೊಲೀಸ್ ಇಲಾಖೆ ಸಜ್ಜಾಗಿದೆ. ಸೊ ಈ ನಿಟ್ಟಲ್ಲಿ ನಾವು 24 ಅವರ್ಸ್ ನೋಡ್ತಾ ಇರ್ತೀವಿ. ಯಾರೇ ಏನು ಎರಡು ಗುಂಪುಗಳ ನಡುವೆ ಸಂಘರ್ಷಣೆ ಉಂಟು ಮಾಡೋದಾಗ್ಲಿ ಅಥವಾ ಯಾವ್ದನ್ನ ಧಾರ್ಮಿಕ ಏನೋ ವ್ಯವಸ್ಥೆಗೆ ಧಕ್ಕೆ ತರುವಂಥ ವ್ಯವಸ್ಥೆ ಆಗಿರ್ಲಿ, ಯಾವ್ದನ್ನ ಅವಹೇಳನಕಾರಿ ಇನ್ನು ಪೋಸ್ಟ್ ಆಗಿರ್ಲಿ, ಅದೇನೇ ಹಾಕಿದ್ರೂ ಅವ್ರ ಮೇಲೆ ಕೇಸ್ ಆಗುತ್ತೆ. ಅವ್ರಿಗೆ ನಾವು ಕಾನೂನು ರೀತಿ ತಗೊಂತೀವಿ, ಅರೆಸ್ಟ್ ಮಾಡಂಗಿದೆ ಅರೆಸ್ಟ್ ಮಾಡ್ತೀವಿ, ಜೈಲ್ಗೆ ಕೂಡ ಕಳಿಸ್ತೀವಿ. ಮತ್ತೆ ಡೆಫಿನೆಟ್ಲಿ ಅವ್ರಿಗೆ ಮುಂದೆ ಬಹಳ ತೊಂದರೆ ಆಗುತ್ತೆ, ಮತ್ತೆ ಕೋರ್ಟು ಕಚೇರಿ ಅಂತ ಹೇಳಿ ಅವರು ಓಡಾಡೋದು ಆಗುತ್ತೆ. ಸೊ ಈ ನಿಟ್ಟಲ್ಲಿ ಎಲ್ಲರಿಗೂ ನಾವು ವಿಶೇಷವಾಗಿ ಏನು ಹೇಳೋದು ಅಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣ ಏನಿದೆ ಅದನ್ನ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಯಾವುದು ಪ್ರಚೋದನಕಾರಿ ಪೋಸ್ಟ್ಗಳು ಇಂಥದ್ದೇನು ಹಾಕದೇ ಇರಿ ಅಂತ ಹೇಳಿ ನಾನು ಉದ್ದೇಶ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಾಳೆ ಬೆಳಗ್ಗೆ ಇಂಥದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹುಡುಗರು ಬಹುಶಃ ನಮಗೆ ಗೊತ್ತಿಲ್ಲದೆ ಮಾಡಿದ್ರೆ ತಂದೆ ತಾಯಿ ಬಂದು ಅಳ್ತಾರೆ, ಈ ತರ ಈ ಹುಡುಗರು ಯಾವುದೋ ಅವರು ತಲೆ ಉಪಯೋಗಿಸದೆ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಆದ್ರೂ ಸಹ ಒಂದ್ಸಲಿ ಅಪರಾಧ ಮಾಡಿದ್ಮೇಲೆ ಗೊತ್ತು ಮಾಡಿದ್ರೂ ಗೊತ್ತಿಲ್ಲದೆ ಮಾಡಿದ್ರೂ ಅಪರಾಧ ಅಪರಾಧನೇ ಆಗಿರುತ್ತೆ. ಸೊ ಅದಕ್ಕೆ ನಾವು ಕಾನೂನು ರೀತಿ ಕ್ರಮ ಜರುಗಿಸಲೇಬೇಕಾಗುತ್ತೆ. ಸೊ ಇದನ್ನು ನೋಡಿ ನೀವು, ನಮಗೆ ಇದನ್ನ ಬಂದು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನ್ ಮಾಡಿಲ್ಲ. ಪೊಲೀಸ್ ಇಲಾಖೆ ಖುದ್ದಾಗಿ ಸುಮೋಟೋ FIR ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ವಿಶೇಷವಾದ ಕಾಳಜಿ ಇದೆ, ಯಾವುದೇ ರೀತಿ ಶಾಂತಿ ಕದರಬಾರ್ದು ಅಂತ ಹೇಳಿ. ಸೊ ಆ ನಿಟ್ಟಲ್ಲಿ ನಾವು ಅರೆಸ್ಟ್ ಕೂಡ ಮಾಡಿದೀವಿ, ಜೈಲಿಗೆ ಕೂಡ ಕಳಿಸಿದ್ವಿ.